ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish, Khushi gombhe ಕನ್ನಡತಿ. ಇವತ್ತು ನನಗೆ 1K subscriber ಆಗಿದ್ದಾರೆ ಯೂಟ್ಯೂಬಲ್ಲಿ. ಸೊ ಅದೆಲ್ಲ ನೀವು ಸಪೋರ್ಟ್ ಮಾಡಿರೋದ್ರಿಂದ ಆಗಿದೆ. Thank you so much ನನ್ನ ಕಡೆಯಿಂದ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಯಾವುದೇ ಥರದ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಇವತ್ತು ನಾನು ಅದೇ ಖುಷಿಗೆ, ಸಂಡೇ ಬೇರೆ, ಇನ್ನೂ ತುಂಬಾ ಖುಷಿ ಇದೆ, ಮನೇಲಿ ಎಲ್ಲರೂ ಇರ್ತಾರಲ್ವಾ, ಸೊ ಹಾಗಾಗಿ ಅದೇ ಖುಷಿನಲ್ಲಿ ನಿಮಗೆ ಒಂದು ವೆರೈಟಿ ಆಗಿರೋಂಥ, ಮಕ್ಕಳು ಇಷ್ಟಪಡೋ ಅಂಥವ್ರು ಮತ್ತು ಅಜ್ಜ ಅಜ್ಜಿಯವರೆಲ್ಲ ಚಿಕನ್ ತಿನ್ನಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೆ ಅಲ್ಲೆಲ್ಲ ಉದ್ರೋಗಿರುತ್ತೆ, ಸೊ ಕಚ್ಚಕ್ಕಾಗಲ್ಲ. ಸೊ ಹಂಗಾಗಿ ಅವರಿಗೊಂದು ಈಸಿ ಆಗಿರಲಿ ಅಂತೇಳ್ಬಿಟ್ಟು ಚಿಕನ್ನ ಕೈಮಾ ಮಾಡಿ ಕೈಮಾ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದರಲ್ಲಿ ಒಂದು ಕಬಾಬ್ ಮಾಡ್ತಾ ಇದ್ದೀನಿ, ಒಂದು ಸಾಂಬಾರು ಮಾಡ್ತಾ ಇದ್ದೀನಿ. ಚಿಕನ್ ಕೈಮಾ ಸಾಂಬಾರೊಂದು, ಚಿಕನ್ ಕೈಮಾ ಕಬಾಬ್ ಒಂದು. ಸೊ ನೀವು ಕೂಡ ಮನೇಲಿ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅಜ್ಜ ಅಜ್ಜಿರು ಖುಷಿಯಾಗಿರ್ತಾರೆ. ಸೊ ಬನ್ನಿ, ಈಗ ಚಿಕನ್ ಕೀಮಾ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, let's come, ಏನೇನು ಬೇಕು ಅಂತ ನೋಡ್ಕೊಬರೋಣ, ಹೇಗೆ ಮಾಡೋದು ಅಂತಲೂ ನೋಡೋಣ, ಹೋಗೋಣ ಬನ್ನಿ, let's come. ಈಗ ನಾನು ಚಿಕನ್ನ ಕೀಮನ ಉಂಡೆ ಮಾಡ್ಕೊಳ್ಳೋಕ್ಕೆ ಒಂದು ಒರೆ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, 4 ಮೆಣಸಿಕಾಯಿ, ಒಂದು ಮೊಟ್ಟೆ, ಒಂದೆರಡು ಟೇಬಲ್ ಸ್ಪೂನು ಕಡಲೆ ಹಿಟ್ಟು, ಇಷ್ಟು ತಗೊಂಡಿದ್ದೀನಿ. ಇದು ಚಿಕನ್ ಕೀಮನ ಕಲಿಸ್ಕೊಳ್ಳೋಕ್ಕೆ, ಉಂಡೆ ಮಾಡ್ಕೊಳ್ಳೋಕ್ಕೆ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಒಂದ್ಸಲ ನೋಡ್ಕೊಳ್ಳಿ. ಈಗ ಚಿಕನ್ ಕೀಮಾ ಸಾಂಬಾರ್ಗೆ ರುಬ್ಕೊಳ್ಳೋಕ್ಕೆ ನಾನು 2 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ. ಬೆಳ್ಳುಳ್ಳಿ ಜಾಸ್ತಿ ತಗೊಂಡಿದ್ದೀನಿ, ಶುಂಠಿ ಕಡಿಮೆ ತೊಗೊಂಡಿದ್ದೀನಿ. 2 ಮೀಡಿಯಂ ಸೈಜ್ ಟೊಮೊಟೊ, ಅರಿಶಿನ ಪುಡಿ, ಗೋಡಂಬಿ, ಬಾದಾಮಿ, ಮತ್ತು ಕಲ್ಲುವು, ಚಕ್ಕೆ, ಲವಂಗ, ಏಲಕ್ಕಿ, ಕರಿಮೆಣಸು, ಸೋಂಪಕಾಳು, ಇದಿಷ್ಟು ಮೆಣಸು ಇದಿಷ್ಟನ್ನ ತಗೊಂಡಿದ್ದೀನಿ. ಮತ್ತು ಇಲ್ಲಿ 2.5 ಸ್ಪೂನು ಧನಿಯಾ ಪೌಡ್ರು, 1 ಸ್ಪೂನು ಖಾರ ಪೌಡ್ರು, ತೆಂಗಿನಕಾಯಿನ ರುಬ್ಬಿಟ್ಟು ಹಾಲು ತಗೊಂಡಿದ್ದೀನಿ. ಸೊ ಇದು ಕೀಮಾ ಸಾಂಬಾರಿಗೆ ಮಸಾಲೆ ರುಬ್ಕೊಳಕ್ಕೆ ಇದಿಷ್ಟು, ಓಕೆನಾ? ಇದನ್ನ ಹೇಗೆ ಮಾಡೋದು ಇವಾಗ ನಾವು ಇದನ್ನ ಫ್ರೈ ಮಾಡಿಕೊಂಡು ಬರೋಣ. ಓಕೆ, ಮಸಾಲೆ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ಇದಿಷ್ಟನ್ನು ಬರೋಣ. ಒಂದ್ಸತಿ ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಓಕೆ, ಇದಿಷ್ಟು ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೊಂಡು ಬರೋಣ, ಮಸಾಲೆ ಮಾಡಿಕೊಂಡು. ಚಿಕನ್ನ ಚೆನ್ನಾಗಿ ತೊಳ್ಕೊಂಡು, ಕೈಮಾ ಒಡಿಸ್ಕೊ ಬಂದಿರೋದನ್ನ ಹಿಂಗೆ ತೊಳ್ಕೊಂಡು ಬಟ್ಟೆನಲ್ಲಿ ಇಂಟ್ಕೊಳ್ಳಿ, ಬಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಬರುತ್ತೆ. ಅವಾಗ ನೀರಿರಲ್ಲ ನೋಡಿ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ತೊಳ್ಕೊಳ್ಳಿ.
ಇವಾಗ ಕೀಮನ ಚೆನ್ನಾಗಿ ತೊಳೆದು ಹಿಂಡಿ ತಗೊಂಡಿದ್ದೀನಿ ನೋಡಿ, ನೀರು ಚೆನ್ನಾಗಿ ಸೋಸ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ. ಓಕೆ ನೋಡಿ, ಚೆನ್ನಾಗಿ ಹಿಂಡ್ಕೊಂಡು ತಗೊಂಡಿದ್ದೀನಿ. ಇವಾಗ ಕೀಮಾ ಕಲ್ಸಕ್ಕೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ, ಮೆಣಸಿನ್ಕಾಯಿ 4, ಈರುಳ್ಳಿ ಇಷ್ಟೆ. ಇದನ್ನ ರುಬ್ಕೊಂಡು ಚಿಕನ್ಗೆ ಹಾಕಿ ಕಲಿಸ್ಕೊಳ್ಳೋಣ. ಈಗ ಅದ್ರೊಳಗಡೆಗೆನೆ ಇದೇನಿದೆಯೋ ಮಾಡಿ ಚಿಕನ್ನ ಜಾರೊಳಗಡೆ ಹಾಕೊಳ್ಳೋಣ. ಈಗ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ಅದು ಅವಾಗಲೇ ಒಂದ್ ಸ್ವಲ್ಪ ಇತ್ತಲ್ಲ, ಅದ್ರೊಳಗಡೆಕೆನೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಉಂಡೆ ಕಟ್ಕೊಳಕ್ಕೆ. ಇದು ಚೆನ್ನಾಗಿ ಇದು ಮಾಡ್ಕೋಬೇಕು. ಓಕೆ, ಅದಕ್ಕೀಗ ಒಂದೆರಡು ಟೇಬಲ್ ಸ್ಪೂನು, 2-3 ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೀನಿ ಒಂದು 3 ಸ್ಪೂನು. 3 ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಾದ್ಮೇಲೆ 2 ಮೊಟ್ಟೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಕಲಸ್ಕೊಳ್ಳೋಣ. ಚೆನ್ನಾಗಿ ಉಂಡೆ ಕಟ್ಟೋ ಥರ ಕಲಸ್ಕೊಳ್ಳಿ, ತೆಳ್ಳಗೆ ಮಾಡ್ಕೋಬೇಡಿ ನೋಡಿ.
ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ ಹಿಂಗೆ. ನೋಡಿ, ಚೆನ್ನಾಗಾಯ್ತು. ನೋಡಿ, ಈ ತರ ಚೆನ್ನಾಗಿ ಕಲಸ್ಕೊಳ್ಳಿ. ಈಗ ಇದನ್ನ ಉಂಡೆ ಕಟ್ಕೊಳ್ಳಿ. ನೀಟಾಗಿ ಕಲಸ್ಕೊಂಡಿದ್ದಾಯ್ತಲ್ವಾ? ಸಾರಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡು ಕಲಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಮರ್ತೋಗಿದ್ದೆ, ಸಾರಿ. ಇದಕ್ಕೆ ಉಪ್ಪು ಹಾಕೊಂಡು ಕಲಸ್ಕೊಳ್ಳೋಣ ಸ್ವಲ್ಪ. ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕೊಂಡಿದ್ದೀನಿ. ಉಪ್ಪಿನ ಪೌಡರ್ ಹಾಕೊಂಡಿರೋದು ಆಕ್ಚುಲಿ. ಈಗ ಮತ್ತೆ ನೀಟಾಗಿ ಚೆನ್ನಾಗಿ ಕಲಸ್ಕೊಳ್ಳಿ. ನಾ ಮರ್ತೋಗ್ಬಿಟ್ಟಿದ್ದೆ. ಓಕೆ, ಇನ್ನ ಸಾಂಬಾರಿಗೂ ಹಾಕ್ತೀವಲ್ಲ, ಜಾಸ್ತಿ ಹಾಕಕ್ ಹೋಗ್ಬೇಡಿ. ಜಸ್ಟ್ 1 ಟೇಬಲ್ ಸ್ಪೂನ್, ನೀವು ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ನಾನಿಲ್ಲಿ 1 ಕೆಜಿ ತಗೊಂಡಿದ್ದೀನಿ ಕೀಮಾ ಮಾಡಕ್ಕೆ. ಮಟನ್, ಚಿಕನ್, ಮಟನ್ ನನಗೆ ಆಗುತ್ತೆ. ಚಿಕನ್ 1 ಕೆಜಿ ತಗೊಂಡಿದ್ದೀನಿ ಕೀಮಾ ಮಾಡಕ್ಕೆ. ನೋಡಿ, ನೀಟಾಗಿ ಕಲ್ಸ್ಕೊಂಡಿದ್ದೀನಿ. ಈಗ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಈ ತರ ಉಂಡೆ ಮಾಡ್ಕೋಬೇಕು. ಈ ತರ ಉಂಡೆ ಮಾಡ್ಕೊಳ್ಳೋಣ ರೀ. ಉಂಡೆ ಮಾಡ್ಕೊಡ್ತೀನಿ ಸ್ವಲ್ಪ. ಉಂಡೆ ಮಾಡ್ಕೊಳ್ಳಿ ಸ್ವಲ್ಪ. ಈಗ ಫೈನಲಿ ಉಂಡೆ ಕಟ್ಟಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ತರ ಉಂಡೆ ಕಟ್ಟಿ ಆಗಿದೆ. ನೋಡಿ, ಲಡ್ಡು ಲಡ್ಡು ತರ ಕಾಣಿಸ್ತಿದೆ. ಇವತ್ತು ನನಗೆ 1000K subscriber ಆಗಿದ್ದಾರೆ. ಆದ್ರೂ ಸ್ಪೆಷಲ್ ಆಗಿ ಕೀಮಾ ಉಂಡೆ ಸಾಂಬಾರ್ ಮಾಡ್ತಾ ಇರೋದು. ಸೊ ನೀವು ಕೂಡ ಇದೇ ತರ ಮಾಡ್ಕೊಂಡು ತಿನ್ನಿ, ಓಕೆನಾ? ಖುಷಿಗೆ. ನೋಡಿ, ಫುಲ್ ಫೈನಲಿ ಕಟ್ ಆಗಿದೆ, ಓಕೆನಾ? ನೆಕ್ಸ್ಟ್ ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಅಂದ್ರೆ ಪ್ಯಾನ್ ಇಟ್ಕೊಂಡು ಅವೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ನಲ್ವಾ, ಆಗ್ಲೇ ತೋರಿಸಿದ್ನಲ್ಲ, ಅದನ್ನ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಆಮೇಲೆ ರುಬ್ಕೊಂಡ್ಬಂದು ಸಾಂಬಾರ್ ಮಾಡೋಣ ಬನ್ನಿ. ಇವಾಗ ಬಾಣಲೆ ಇಟ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ ಸ್ವಲ್ಪ, ಒಂದು ಸ್ಪೂನಷ್ಟು. ಇವಾಗ ನಾವೇನೇನು ತೊಗೊಂಡಿದ್ವಲ್ಲ ಅದನ್ನು ಫಸ್ಟ್ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಳೋಣ. ಸ್ಪೈಸಸ್ ಎಲ್ಲ ಹಾಕ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅರಿಶಿನ ಪುಡಿ ಎಲ್ಲ ಇನ್ಕ್ಲೂಡಿಂಗ್ ಅದಕ್ಕೆ ಹಾಕಿದ್ದೆ. ಸೊ ಇದನ್ನು ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಯಲಿ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಆ್ಯಕ್ಚುಲಿ ಇದನ್ನ ರುಬ್ಕೊಳ್ಳೋಣ, ತಣ್ಣಗಾಗಲಿ. ಆಫ್ ಮಾಡ್ತೀನಿ, ಆಗಿದೆ. ಈಗ ಧನಿಯಾ ಪೌಡ್ರು ಅಂದರೆ 2.5 ಸ್ಪೂನ್ ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನ್ ಖಾರ ಪೌಡ್ರು ತಗೊಂಡಿದ್ದೆ. ಈಗ ಅದಕ್ಕೆ ರುಬ್ಬಕ್ಕೆ ಹಾಕೋಣ. ಓಕೆ, ಇವಾಗ ಮಿಕ್ಸಿ ಮಾಡ್ಕೊ ಬರೋಣ. ಇವಾಗ ಕೀಮಾ ಮಸಾಲೆ ರುಬ್ಕೊಂಡು ರೆಡಿ ಆಯಿತು. ಈಗ ಸಾಂಬಾರು ಮಾಡ್ಕೊಳ್ಳೋಣ ಇದನ್ನ. ಓಕೆ, ಬನ್ನಿ. ಕುಕ್ಕರ್ ಇಟ್ಟಿದ್ದೀನಿ, ಚೆನ್ನಾಗಿ ಕಾಯಲಿ. ಈಗ ಸ್ವಲ್ಪ ಆಯಿಲ್ ಹಾಕೋಣ, ಒಂದೆರಡು ಸ್ಪೂನ್ ಹಾಕೊಂಡಿನಿ ಅಷ್ಟೇ ಸಾಕು. ನೋಡಿ, ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ. ಈಗ ಇದಕ್ಕೆ ಒಂದು ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡು ಹಾಕ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಈರುಳ್ಳಿ ಹಾಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ನಾವು ರುಬ್ಕೊಂಡಿರೋ ಅಂಥ ಮಸಾಲೆನ ಹಾಕೊಳ್ಳೋಣ. ಇವಾಗ ಈರುಳ್ಳಿ ಬೆಂದಿದೆ ನೋಡಿ ಚೆನ್ನಾಗಿ. ಇದಕ್ಕೆ ನಾವು ರುಬ್ಬಿಟ್ಟಿರೋ ಅಂಥ ಮಸಾಲೆನ ಹಾಕೊಳ್ಳೋಣ.
ಇದನ್ನ ಸಾಂಬಾರ್ ತರಕ್ಕೆ ತೆಳ್ಳಗೆ ಮಾಡ್ಕೊಬೇಕು. ಯಾಕಂದ್ರೆ ತೆಳ್ಳಗೆ ಮಾಡ್ಕೊಂಡ್ರೆ ಕೀಮಾ ಉಂಡೆ ಹಾಕಿದಾಗ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಇವಾಗಲೇ ತೆಳ್ಳಗೆ ಮಾಡ್ಕೊಳ್ಳೋಣ, ಸಾಂಬಾರ್ ಥರ ಮಾಡ್ಕೊಳ್ಳೋಣ. ಸೀರೆ ತೊಳೆದು ಉಯ್ಕೊಳ್ಳೋಣ. ನೋಡಿ, ನಿಮಗೆ ಇನ್ನೂ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೊಳ್ಳಿ. ಇನ್ನು ನನಗೆ ತೆಂಗಿನಕಾಯಿ ಹಾಲಿದೆ, ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಒಂದು ಅರ್ಧ ಹಾಕ್ಕೊಳ್ತೀನಿ ಸಾಕು. ಸ್ವಲ್ಪ ಉಪ್ಪು, ಒಂದಿಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ನೋಡಿ ಹಾಕ್ಕೊಳ್ಳಿ ಉಪ್ಪು, ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ಇನ್ನು ತೆಳ್ಳಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳಿ. ಕಾಯಲಿ ಚೆನ್ನಾಗಿ ಕುದಿ ಬರಲಿ. ಸಾಂಬಾರು ಚೆನ್ನಾಗಿ ಕುದೀಲಿ, ಓಕೆನಾ? ಲಿಡ್ ಕ್ಲೋಸ್ ಮಾಡೋಣ, ಕುದೀಲಿ. ನೋಡಿ, ಸಾಂಬಾರು ಕುದೀತಾ ಇದೆ. ಇವಾಗ ನಾವು ಕಲಸಿಟ್ಕೊಂಡಿರೋ ಅಂತ ಕೀಮಾ ಕಬಾಬ್ ಉಂಡೆ ಹಾಕೊಳ್ಳೋಣ ಇದಕ್ಕೆ. ನೋಡಿ, ನಾವು ಕಲಸಿರೋ ಅಂತ ಉಂಡೆಗಳನ್ನ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಹಾಕ್ಕೊಳ್ಳಿ. ನೋಡಿ, ಹಾಕಿದ್ದಾಯ್ತು. ಇನ್ನು ತಿರುಗಿಸ್ಕೊಡಕ್ ಹೋಗ್ಬೇಡಿ, ಹಾಗೆ ಮುಚ್ಚಿ ಸ್ವಲ್ಪ ಹೊತ್ತು ಬೇಯ್ಕೊಂಡ್ಲಿ. ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡಿ, ಓಕೆನಾ? ಬೇಯ್ಕೊಂಡ್ಲಿ ಚೆನ್ನಾಗಿ. ನೋಡಿ, ಈಗ ಆಗೋಯ್ತೆ. ವಾವ್, ಕೈಮಾ ಕಬಾಬ್ ಸಾಂಬಾರು ಹೋಗತ್ತೆ. ಒಂದೊಂದು ದೊಡ್ಡ ಕಡ್ಬಾಗ್ಬಿಟ್ಟಿದ್ದಾರೆ ನಮ್ಮ ಮನೆಯವರು, ಅಷ್ಟಷ್ಟು ದೊಡ್ಡ ಕಟ್ಬಿಟ್ಟಿದ್ದಾರೆ. ಈಗ ನಾನಿದು ಬಾಣಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಇದೆಯಲ್ಲ.
ನೋಡಿ, ವಾವ್, ಫೈನಲಿ ಇದೀಗ ಕೈಮಾ ಸಾಂಬಾರು ರೆಡಿಯಾಗಿದೆ. ನಾನು ಕುಕ್ಕರಿಂದ ಬಾಣಲಿಗೆ ಹಾಕ್ತೆ, ಯಾಕಂದರೆ ಬಾಣಲಿ ಇದು ಚೆನ್ನಾಗಿದೆ, ಬಾಯಿ ಅಗ್ಲಾಗಿದೆ ಅದ್ರದ್ದು. ಸೊ ಚೆನ್ನಾಗಿರುತ್ತೆ ಎಲ್ಲ ತಗೊಳ್ಳೋಕ್ಕೆ ಮಾಡೋಕ್ಕೆ ಎಲ್ಲ. ಅದು ಚಿಕ್ಕದಾಗಿತ್ತು, ಬಟ್ ಅದರಲ್ಲಿ ಏನು ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಸೊ ಬೆಂತಲ್ವಾ, ಸೊ ಇದಕ್ಕೆ ಹಾಕಿದ್ದೀನಿ, ಶಿಫ್ಟ್ ಮಾಡಿದ್ದೀನಿ. ಈಗ ಇದರಲ್ಲಿ ಕುದೀಲಿ. ನನಗೆ ನೀರು ಕೂಡ ಹಾಕ್ಕೊಂಡಿದ್ದೀನಿ, ನಂಗೆ ಸಾಂಬಾರು ಥರ ಬೇಕು. ಸಕ್ಕದಾಗಿದೆ ಫ್ರೆಂಡ್ಸ್, ಟೋಟಲಿ ಸಕ್ಕದಂದರೆ ಸಕ್ಕದಾಗಿ ಬಂದಿದೆ. ನೀವು ಕೂಡ ನನ್ನ ಥರನೇ ಮಾಡ್ಕೊತೀನಿ. ಇವಾಗ ಇದು ಕುದೀಲಿ, ಕುದ್ದಾದ್ಮೇಲೆ ನಾನು ನಿಮಗೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಬಾಣಲಿಗೆ ಶಿಫ್ಟ್ ಮಾಡಿಬಿಟ್ಟು ನೀರು ಹಾಕಿದೆ. ಸೊ ಇದರಲ್ಲಾದರೆ ಚೆನ್ನಾಗಿರುತ್ತೆ, ಎತ್ಕೊಂಡು ತೊಗೊಬೋದು ಹಂಗೆ ಸಲೀಸಾಗಿ ಅಂತೇಳ್ಬಿಟ್ಟು ಇದಕ್ಕೆ ಶಿಫ್ಟ್ ಮಾಡಿಕೊಂಡೆ. ಕುಕ್ಕರೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಸೊ ಬಾಣಲಿಲೇ ನೀವು ಮಾಡ್ಕೊಳ್ಳೋ ಹೊತ್ತಿಗೆ ಫಸ್ಟೇ ಬಾಣಲಿಲಿ ಮಾಡ್ಕೊಬಿಡಿ. ನೋಡಿ, ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಇನ್ನು ಕುದಿಬೇಕಷ್ಟೆ. ಫೈನಲಿ ರೆಡಿ ಆಗಿದೆ, ಓಕೆನಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನನ್ನು ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೈನಲ್ ಆಗಿ ಕುದ್ದಾದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಓಕೆ, ಕೀಮಾ ಉಂಡೆ ಸಾರು ಸಕ್ಕದಾಗಿದೆ ಫ್ರೆಂಡ್ಸ್. ನೋಡಿ ನೋಡಿ ನೋಡಿ, ಬೇಯ್ತಾ ಇದೆ, ಬಾಯಲ್ಲಿ ನೀರು ಇಳಿಯುತ್ತೆ. ಕೀಮಾ ಉಂಡೆ ಸಾಂಬಾರು, ಚಿಕನ್ ಕೀಮಾ. ವಾವ್, ನೋಡಿ ಹೆಂಗಿದೆ. ವಾವ್, ಇದು ಬೋಂಡ ಅನ್ಕೊತೀರಾ, ಕೀಮಾ ಉಂಡೆ ಅನ್ಕೊತೀರಾ, ಕಡುಬು ಅನ್ಕೊತೀರಾ, ಏನು ಅನ್ಕೊಳ್ತೀರಾ ಅಂದ್ಕೊಳ್ಳಿ. ಇದು ಚಿಕನ್ ಕೀಮಾ ಉಂಡೆ ಸಾಂಬಾರು ಹೇಗಿದೆ ನೋಡಿ, ಒಂದು ಒಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. ಸೊ ನೀವು ಕೂಡ ಇದೇ ಥರ ಮಾಡಿ. ಫೈನಲಿ ಚಿಕನ್ ಕೈಮಾ ಸಾಂಬಾರು ಕುದೀತದೆ ನೋಡಿ, ಏನು ಸಖತ್ತಾಗಿ ಬಂದಿದೆ. ಟೋಟಲಿ ಆಗಿದೆ, ಫೈನಲಿ ಫಿನಿಶ್ ಆಗಿದೆ ನೋಡಿ, ಸಖತ್ತಾಗಿ ಬಂದಿದೆ. ನೀವು ಕೂಡ ಇದೇ ಥರ ಮಾಡಿಕೊಂಡು ತಿನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ, ಓಕೆನಾ? ಹೀಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching friends, love you all, bye. Wow, ಯಾರಿಗೆಲ್ಲ ಬೇಕು ನಮ್ಮ ಮನೆಗೆ ಬಂದ್ಬಿಡಿ, ಮಾಡ್ಕೊತೀನಿ.